ಹರನ ಕುಮಾರನ ಚರಣ ಕಮಲಕ್ಕೆರಗಿ ಶಾರದೆಗೆ ವಂದಿಸುವೆ. ಶರದೆ ಶಯನಗೆ ಸೆರಗೊಡ್ಡಿ ಬೇಡುವೆ ಶರದೆ ಸುತೆಯ ಕಥೆ ವರವೇ. ಸಾಕ್ಷಾತ್ ಶ್ರೀಹರಿ ವಕ್ಷಸ್ಥಳವಾಸಿಯೇ ಇಕ್ಷು ಕ್ಷೇಪಣವನ್ನೇ ಪಡೆದ ಮೋಕ್ಷದಾಯಕಳೆ ಶ್ರೀ ಲಕ್ಷ್ಮಿಯೇ ಕರುಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲ ಶುಕ್ರವಾರ ಮಾಧವ ನರಸಿ ಮಹಾಲಕ್ಷ್ಮಿ ದೇವಿಯ ಮಹಿಮೆ ಕೊಂಡಾಡುವದಿ ಕಥೆ ಕೇಳುವುದು ಕಿವಿಗೊಟ್ಟು ಜನರು. ಇರುತ್ತಿರಲೊಂದು ಪಟ್ಟಣದೋಳು ಬ್ರಾಹ್ಮಣ ಮಡದಿ ಮಕ್ಕಳು ಸಹಿತಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬೆಳೆದೈದು ಮನೆ ತೀರುಗುತ್ತಲೇ. ಸೊಸೆಯರು ನಾಲ್ಕು ಮಂದಿಯು ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ. ಅಶನ ವ್ಯಸನಕ್ಕಿಲ್ಲ ಹಸಿದ ಮಕ್ಕಳಿಗೆ ಹಾಲು ಮೊಸರು ಅನ್ನವು ಮೊದಲಿಲ್ಲ. ಅತಿಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವ ಮಾಡುವರು. ವ್ರತ ನೇಮ ನಿಷ್ಠೆ ನಿರತ ದರಿದ್ರರು ಶ್ರೀ ಪತಿ ಸತಿ ದೈದಿ ನೋಡುವಳು. ಒಂದು ದಿನದ ಬಂದ ಮಂದಿ ಮಂದಿರದಲ್ಲಿ ಚಂದಾದ ಸುಣ್ಣ ಸಾರಣೆಯು ರಂಗವಲ್ಲಿಯ ಚಿತ್ರ ಬಣ್ಣ ಕಾರಣೆ ಮಾಡಿ ಮುಂದೆ ತೋರಣ ಕಟ್ಟಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಚೆಟ್ಟಿಗೆ ಬರುವುದನ್ನೇ ತಾ ಕಂಡು ಇದು ಏನು ಎನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟದರಸಿ ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮ ಮನೆಯೊಳಗಿಟ್ಟು ಪೂಜಿಪೆನು. ವಿನಯದಿಂದ ಹೇಳಿ ಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಶ್ರೀದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು. ಮನೆ ಮನೆಯಲ್ಲಿ ಗೋಧಿ ಅಕ್ಕಿ ಬೇಳೆ ತುಪ್ಪವ ತಂದು ಇತ್ತರು ಹಿಡಿ ಹಿಡಿರೆನುತ. ತಂದ ಪದಾರ್ಥವ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನ ಹೇಳಿದನು. ಇಂದಿರಾದೇವಿ ಹಾಗೆಂದು ಪೂಜೆ ಮಾಡಿ ಆನಂದವ ಕೊಡುವಳು ನಮಗೆ. ಕಬ್ಬು ಬಿಲ್ ಹೊಡೆವ ಕಾಮನ ಮಾತೆ ಮಹಾಲಕ್ಷ್ಮಿ ಊರ್ವಳು ತಮಳಿಕೆ. ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣರಿಗೆ ಮತ್ತೊಬ್ಬ ಮುತ್ತೈದೆಗೇಳೆಂದ. ಚಿಕ್ಕ ಸಸಿಯು ಎಣ್ಣೆ ಕುಂಕುಮ ಕೈಯಲ್ಲಿ ತಕ್ಕೊಂಡು ನಡೆದಳ ಹಾದಿಯಲ್ಲಿ. ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ಕನೆ ಬಂದು ಕೇಳಿದಳು, ಹುಡುಗಿ ನೀನೆತ್ತ ಹೋಗುವೆಯೋ, ನಿಮ್ಮ ಮನೆಯಲ್ಲಿ ಅಡಿಗೆ ಏನೇನು ಮಾಡುವಿರೆ? ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ನಾರಿಗೆ ಕೊಡಬಾರದೇನೆ ನೀ ನನಗೆ? ಯಾರಾದರೆ ನಮ್ಮ ದಾರಿ ನೋಡದ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆ ಹಿಕ್ಕಿದಳಂದತ್ತೆ ಮಾವನ ಮುಂದರುಹಿದಳು. ಮನೆಯ ಸಾರಿಸಿ ಸುಣ್ಣ ಸಾರಣೆ ರಂಗೋಲಿ ಬರೆದು ಬಾಗಿಲಿಗೆ ಬಣ್ಣವನು ತಳಿರು ತೋರಣ ಕಟ್ಟಿ ಸರ್ವ ಸಂಭ್ರಮದಿಂದ ಎರೆದುಕೊಂಡರೆಲ್ಲರೂ ಬೇಗ.
ಕಮಲ ಕೇದಿಗೆ ಕಬ್ಬು ಕದಳಿ ಕಂಬ ಬಾಳೆ ಗೊನೆಗಟ್ಟಿ ಚಿತ್ರ ಮಂಟಪವು. ಎಡಬಲದಲ್ಲಿ ನಾಲ್ಕು ನಂದಾದೀವಿಗೆ ಹಚ್ಚಿ ನಡುವೆ ಶ್ರೀ ಪದ್ಮಪೀಠಗಳು. ಚಟ್ಟಿಗೆ ಒಳಗಾಕಿ ಐದು ಫಲವು ತುಂಬಿ ಮುತ್ತೈದೆಯರೆಲ್ಲರೂ ನೆರೆದು ಕಟ್ಟಿದರು ತೋರಣ ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿನ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಬಡಿಸಿ ತೆಂಗಿನಕಾಯಿ ಉಡಿ ತುಂಬು ತತ್ತಿ ಫಲಗಳು. ಭಕ್ಷ್ಯ ಶಾವ್ಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲನ್ನ ಸೂಪಗಳು. ಚಕ್ಕುಲಿ ಗಿಲಗಂಜಿ ಚಂದುಬ್ಬೇರುವ ಹಪ್ಪಳ ಸಂಡಿಗೆ ಅಂಬೋಡೆಗಳು. ಸಕ್ಕರೆ ಘೃತಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸೋರಿಗೆ ಗುಳ್ಳೋರಿಗೆಗಳು. ಚಂದ್ರನನ್ ಹೊಳೆವ ಶಾವಿಗೆ ಫೇಣಿ ಆ ದಿವ್ಯ ಬುಂದೆ ಬುರುಬುರಿ ಅನ್ನ ರಸವು. ಬೇಕಾದ ಬೇಸನ್ನು ಬಿಳಿಯ ದಳೆ ದುಂಡಿ ಮೋತಿ ಚೂರು ಚೂರ್ಣ ಲಾಡು. ಸೇತುಕದ ಬೇಳುಪಿ ನಂತೆ ಜಿಲೇಬಿ ಸಿಗೆದುಂಡಿ ಮುಖವಿಲಾಸಗಳು. ಹೋಳಿಗೆಣ್ಣೋರಿಗೆ ಹೊಯ್ದೋಸೆ ಆಹಾರ ತೈಲದಿ ಕರಿದ ಹೂರಣ ಗಡುಬು. ಸುಳ್ಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನಕಾಯಿ ಇಂಗಿನೊಂದೊಪ್ಪುವ ಕಡುಬು. ಸಾರು ಸಾಂಬಾರ ಸಾಸಿವೆ ಕಾವಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರಸವು. ಖೀರು ಮಾಲತಿ ಗೌಲಿ ಪರಡಿ ಪರಮಾನ್ನ ಮುನ್ನಾರ ಚಟ್ನಿ ಕೋಸಂಬ್ರಿಗಳು. ಹಾಗಲಕಾಯಿ ಸೌತೆ ಹಂದರ ದವರೆ ಹೀರೆ ಬಾಳೆ ಬೆಂಡೆ ಕುಂಬಳವು. ಮಾಗಿದ ಹಲಸಿನಕಾಯಿ ಕಲಸು ಮೇಲೋಗರ ಗೆಣಸು ಗುಳ್ಳದ ಕಾಯಿ ಬೀಜಗಳು. ನಿಂಬೆ ಭಾತು ಸೌತೆ ಭಾತು ಕೇಸರ ಭಾತು ಕೆನೆಕೆನೆ ಮೊಸರು ಒಗ್ಗರಣೆ. ಹಸಿಯಲ್ಲ ಬಿಸಿ ಹಾಲು ಹೊಸ ಬೆಣ್ಣೆ ಇಂದೊಪ್ಪ ಕಲಸ ವಾಳ್ಕ್ಯ ಭಾತುಗಳು. ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರುತಿ ಸಹಿತಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಯಾಲಕ್ಕಿ ಪತ್ರೆ ಕಾಯಿ ಕಾಚು ಲವಂಗ. ಹಚ್ಚಿಕೊಂಡರೆಲ್ಲರಿಸಿನ ಗಂಧ ಕುಂಕುಮ ಎತ್ತಿ ಚಾಮರವ ವೀಸುತ್ತಲೇ ಅಚ್ಯುತ ನರಸಿ ಅನುಗ್ರಹದಿ ನೋಡಿದಳ್ ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು. ಅಮರಾದಿ ಸುರರೋಡೆಯನು ರಾಜಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಮನೋಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೂರುತ್ತ ಬೇಡುವರು. ಹಾಡುತ್ತ ಪಾಡುತ್ತ ಮಾಡುತ್ತ ಲಾರತಿ ಬೇಡುತ್ತ ಮುಡಿದ ಮಲ್ಲಿಗೆಯ ನೋಡುತ್ತ ನಲಿಯುತ್ತಿರಲು ತಾದಯ ಮಾಡುತ್ತ ಕೊಟ್ಟಳಾಗುರವ. ಹೊತ್ತು ಬಹಳಾಯಿತು ಮುತ್ತೈದೆ ಬರಲಿಲ್ಲ ಮತ್ತೇನು ಇದಕ್ಕೆ ಉಪಾಯ. ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮವಿಳ್ಳ ಇಷ್ಟು ಪುಟ್ಟಿಯನೆ ಮುಚ್ಚಿದರು. ಗಂಡ ಹೆಂಡಿರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವಿಳ್ಳವನೇ ತಕ್ಕೊಂಡು ಇಂದು ನಮಗೆ ಜಯ ಶುಭಕಾಲ ಬಂದಿತು ಹೀಗೆಂದು ಸಂತೋಷ ಪಡುವರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಅಂಬಲಿ ಪರಮಾನ್ನ ತಿಳಿಗಾಣದೆಳ್ಳೆಣ್ಣೆ ಹಿಂಡಿ ಪಲ್ಯವನೇ ಗೌರಿ ಪೂಜೆ ಮಾಡಿಟ್ಟರು ನೈವೇದ್ಯವನ್ನು. ಎರಡನೇ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ ಎಡಗೈಯ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ಹಿಡಿದಳಿನ್ನೊಂದು ಪಥವನು. ಬಿಡಾರ ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡಗಟ್ಟಿ ಆದಿ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ದಾರಿ ಹೇಳುವೆಯೇ ಭೋಜನಕ್ಕೆ. ನಮ್ಮ ಗೊಡವೆ ಯಾತಕಮ್ಮ ನಿಮಗೆ, ಸುಮ್ಮನೆ ಹೋಗು ಶುಕ್ರವಾರದಲ್ಲಿ ನಿಮ್ಮ ಎಲೆಯ ಬಡಿಸಿ ಅಂದಿಂದಿಗೆ ಅದೇ ಉಣ್ಣಬೇಕಾಗಿ ಹೋಗಮ್ಮ. ತಂಗಳೂಟಗಳುಂಬ ಕಂಗಾಲಿ ನಾನಲ್ಲ ಬಂಗಾರದಂಥ ಮುತ್ತೈದೆ, ತಿಂಗಳಾಗಲಿ ಹಂಗು ನೂಲ ಕಟ್ಟಿನಲಿ ತಂಗಳ ನಿನಗುಣಿಸುವೆನು. ಬಡಿವಾರದ ಮಾತೇಕೆ ಬಡಿಸಿಟ್ಟ ಎಲೆಯ ನುಂಬ ಬಡಿವೆಯಲ್ಲ ನಾ ಭಾಗ್ಯವಂತೆ, ತಡೆಯದೆ ಬರುವೆನು ತಾಯೆಣ್ಣೆ ಕುಂಕುಮ ಹಿಡಿದು ಎಳೆದುಕೊಂಡಳು ನಡೆದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ನಡೆದಳು, ಅಷ್ಟು ವಾರ್ತೆಯನ್ನೇ ಹೇಳಿದಳು. ದಿಟ್ಟ ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೇನು, ಎಷ್ಟು ಹೇಳಲಾಕೆ ಚೆಲುವಿಕೆಯ. ಶ್ರೀದೇವಿ ಪೂಜೆ ನೈವೇದ್ಯಗಳಾದವು, ಬಡಿದವು ಮೂರು ಗಂಟೆಗಳು, ಬರಲಿಲ್ಲ ಮುತ್ತೈದೆ ಎಂದೇಲೆ ಬಡಿಸಿಟ್ಟು ಸರ್ವರೂಟವನ್ನೇ ಮಾಡುವರು. ಮೂರನೇ ವಾರ ಮುತ್ತೈದೆ ಹೇಳುವರು, ಮತ್ಯಾರಿಂದ ವಿಚಾರ ಮಾಡುವರು. ಮಾವನವರೇ ಮುದ್ದು ಮಾತ ನೋಡಿರಿ ಎಂದು ತಾನು ಹೇಳಿದಳಿನ್ನೊಬ್ಬ ಸೊಸೆಯು. ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ನಡೆದಳಿನ್ನೊಂದು ಓಣಿಯಲ್ಲಿ. ಬಡಬಡ ಬಂದು ಕೈ ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೌತಣವ. ಔತಣವಲ್ಲಮ್ಮ ಅತಿ ಬಡವರು ನಾವು, ಗತಿಯಿಲ್ಲ ಗೌರಿ ಹಬ್ಬಕ್ಕೆ. ಸುತರಾರು ಹೋಗ್ಯಾರೆ ಹುಡುಕುತ್ತ ಬಂದೆ ಬಿಡುದಾರಿ ಪತಿ ಬೈವರೆನ್ನ ಮನೆಯಲ್ಲಿ. ಒಗುತನದ ಮಾತಿನ ಬಗ್ಗೆ ನಾನು ಬಲ್ಲೇನು, ಹಗರಣ ಗಿತ್ತಿ ನೀನ್ ಹೋದೆ. ಮೊದಲಿನ ಶುಕ್ರವಾರ ಹೇಳಿ ಎನ್ನನೆ ಬಿಟ್ಟು ಬದಲು ಮುತ್ತೈದೆ ಹೇಳುವರೆ. ಎರಡು ವಾರವು ಹೊಸಬೂದ ಊಟ ಈತು ಬರಡಾಕಳ್ ಹೈನ ಉಂಡಂತೆ. ಕಡಲೆ ಹೂರಣ ಕರಿ ಗಡಬು ಕಡದ ಎಣ್ಣೆ ಕಾಸಿದ ತುಪ್ಪ ಬಡಿಸನಗೆ. ಮೆಚ್ಚಿಕೊಂಡಳಾಕೆ ಮಾತಿಗೆ ಮರುಳಾದಳು, ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇ ನಮ್ಮ ನೀನು ಬರುವುದೆಂದು ಈ ಕ್ಷಣ ಬರುವೆನ್ ಹೋಗೆಂದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ಬಂದಳು, ಒಂದೊಂದು ಮಾಡಿ ವರ್ಣಿಸುತ್ತಾ ಇಂದಾಕೆ ಮನಕೆ ಬಂದಂತಡಿಗೆ ಮಾಡು ಹೀಗೆಂದು ಸಂತೋಷ ಪಡುವರು. ಕಡಲೆ ಹೂರಣ ಕಸ ಕಸಿ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳಕು ಕಲಸಿ ಕಲ್ಲು ಸಕ್ಕರೆ ಕರಿಗಡಬು ಬೆಣ್ಣೆ ಕಾಸಿದ ತುಪ್ಪವು ಸೋಸಿಲಿಂದ. ಶ್ರೀದೇವಿ ಪೂಜೆ ನೈವೇದ್ಯಗಳಾದವು, ಹೊರಗಾರು ಗಂಟೆ ಬಡಿದಾವು. ಬರಿದೆ ಬಾರಿಸದೆ ಬರಿಯ ಮಾತಿನ ಜಾಣೆ ಬರಲಿಲ್ಲಾಗೆಂದು ನುಡಿದರು. ಹುಟ್ಟಿದ ಮೇಲಿಂಥ ಕಡುಬು ಕಂಡಿದ್ದಿಲ್ಲ, ನಿಮ್ಮೂಟ ಉಂಡವರು ನಾವಲ್ಲ, ಮುತ್ತೈದೆ ಪುಣ್ಯದಿಂದ ಊಟ ದೊರಕಿತೆಂದವರು ನಗುತ ನುಡಿದರು.
ನಾಲ್ಕನೇ ವಾರ ನಾನ್ ಹೇಳಿ ಬರುವೆನೆಂದಾಕೆ ಹೋದಳು ಹಿರಿಯ ಮಗನರಸಿ. ಬೇಕಾದವರು ಬಂದು ಕಾಡಿದರು ಕೂಡ ಯಾಕೆ ನನಗೊಬ್ಬರ ಬಿಡೆಯು. ದೊಡ್ಡ ಬಾಗಿಲ ಬಿಟ್ಟು ದಿಡ್ಡಿ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೆ ಹೊಳೆಯುವ ಮುತ್ತೈದೆ ನಿಂತಿದ್ದಳಾಗೆದುರಿಗೆ ಬಂದು. ಸರ್ವರೊಳಗೆ ಹಿರಿಯ ಸೊಸೆಯು ನೀನೆಂಬಂಥ ಗರ್ವ ಅಹಂಕಾರದಲ್ಲಿ ನೀನು ಸರಿಯಾಗಿ ಮೂರು ವಾರ ಹೇಳಿ ಎನ್ನನು ಕರೆಯದೊಂಬುವ ಕಾರಣವೇನು? ಕರಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನ್ನು ನಾನು ತಿರುಗುವಿ ನಾರದರಂತೆ. ಇರುವ ಮಂದಿರವ ತೋರಿದರೀಗ ನಾ ನಿಮ್ಮ ಕರೆದೂಣಿಸುವೆ ನಿಮಗಿಂದು. ದೂರುಂಟು ನಮ್ಮನೆ ದಾರಿಯ ಸಾಧ್ಯವು ನೋಡಿ ಬಂದವರು ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿದವರಿಗೆ ಕಾಂಬುವುದು. ಮಧ್ಯಾಹ್ನ ಹೊತ್ತಿಗೆ ಸಿದ್ಧಾಗಿ ಬರುವೆನು, ಭದ್ರವಾದ ವಚನವ ಕೊಡುವೆನು. ಶುಭ್ರವಾದಂಥ ಕೊಬ್ಬರಿ ಭಾರಿ ಬಟ್ಟಲು ತರಿಸಿಟ್ಟು ಕಡಲಿ ತುಂಬುವುದು. ಆಗರದೊಳಗಿನ ಅರಗಿಣಿ ಮರನೇರಿ ಮಾಗಿದ ಫಲವ ಮೆದ್ದಂತೆ ಬೇಗ ಬಂದೀಗ ನಿಮ್ಮನೆಯಲ್ಲೂಟವ ಮಾಡಿ ತೇಗುತ್ತ ತೃಪ್ತಳಾಗುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆಣ್ಣೆ ಕುಂಕುಮವ. ನಾ ಹೋದ ಕಾರ್ಯಕ್ಕೆ ಮಾಗೋದು ಹಣ್ಣೆಂದು ಹೇಳಿಕೊಂಡಳು ಶಿಫಾರಸು. ಹೊರಗೌರಿ ಪೂಜೆ ನೈವೇದ್ಯಗಳಾದವು, ಹೊರಗತ್ತು ತಾಸು ಮೀರಿದವು. ಬರಲಿಲ್ಲ ಮುತ್ತೈದೆ ಎಂದೆಲೆ ಬಡಿಸಿಟ್ಟು ಸರ್ವರೂಟವನ್ನೇ ಮಾಡಿದರು. ಬಂದಿತಾಗೈದನೇ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾ ಎನ್ನುತ್ತ ಹೆಂಡತಿ ಕರೆದು ಹೇಳಿ ಕುಂಕುಮೆಣ್ಣೆ ತಕ್ಕೊಂಡು ತಾ ನಡೆದಳು ಬೇಗ. ಬೀದಿಯ ಬಿಟ್ಟು ಬದಲ್ ಹಾದಿಗೆ ಬಂದಳು, ಹಾದಿಗೆ ಬಂದಡ್ಡ ಕಟ್ಟಿ ನೀನು ದಯಮಾಡಿ ಬಂದೆನ ಗೌತಣ ಆದರದಿಂದ ಹೇಳುವುದಕ್ಕೆ. ಜಪ್ಪಿಸಿ ಬಂದು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೆ. ಒಪ್ಪತ್ತಾದರೂ ಊಟ ಮಾಡದವರ ಮಾತು ಒಪ್ಪಿಕೊಂಡುವುದು ಹೇಗೆ ಹೇಳಮ್ಮ. ಬಂದ ಔತಣಗಂದ ಗಂಡ ಮಕ್ಕಳ ಭಾಗ್ಯ ಒಲ್ಲೆಂಬವರುಂಟೆ ಲೋಕದಲ್ಲಿ. ಕಂಡಲ್ಲೌತಣ ಹೇಳಿ ಕರೆಯದಿರುವುದೇನೇ ಚಂದವೇ ನಿಮ್ಮ ನಡತೆಯ. ಲಕ್ಷಣವಂತೆ ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಇಕ್ಷು ಮೇಲೆ ಜೇನು ಇಟ್ಟಂತೆ ಬರುವೆ ಲಕ್ಷ್ಮೀ ಸರಿಗೆ ನಾ ಕೂಡುವೆನು. ಅವಕಾಶ ಕೊಡುವೆನು ಸಾವಕಾಶ ಅಡಿಗೆ ಮಾಡು ದಿನಕರ ಮುಳುಗೋ ಕಾಲದಲ್ಲಿ. ದನಕರು ಬರುವ ವೇಳೆಗೆ ಬರುವೆನು ಮನಕ್ಕೆ ಸಂದೇಹ ಬೇಡೆನಿಸು. ಅಂಗಳ ಸಾರಿಸು ರಂಗ ತೋರಣ ಕಟ್ಟು ರಂಗ ಒಲಿಯ ಚಿತ್ರ ಬರೆದು ಅಂಬರುದಿನ ಕಡ್ಡಿ ಅರಮನೆಗೆ ಬಾಗಿಲ ಮುಂದೊಂದು ನುಡಿಸೆ ಹೀಲಾಲು. ಮಡಿಸೀರೆಯನ್ನು ಬಿಟ್ಟು ಮಡಿ ಪೀತಾಂಬರವನ್ನುಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನ ಮುಖರೆ ಒಂದಡ್ಡಿಕೆ ಬುಗುಡಿ ಬಾವುಲಿ ಹೊಳೆಯುತ್ತಲೇ. ಕಂಚುಕ ಕಲಶ ಕದಲಾರತಿ ತಕ್ಕೊಂಡು ಮುಂಚೆ ಬಂದಿದ್ರು ಗಂಡೆನ್ನ ಮಿಂಚಿನಂಥೊಳೆವ ಚಿನ್ನದ ಹಲಿಗೆ ತೂಗೋ ಮಂಚದಿ ಬಂದು ಕೂಡುವೆನು.
ಅರಮನೆ ಎಲ್ಲ ನಾವಿರುವ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಣೆ ನಮ್ಮಲ್ಲಿರುವುದೇ ಹಲಿಗೆಯ ತೂಗು ಮಂಚವೆಲ್ಲಿ ತರುವೆನೆ. ಬಂಗಾರದ ಬಾಳೆ ಎಲೆ ಬೆಳ್ಳಿಯ ಬಟ್ಟಲು ಮಂಡಿಗೆ ತುಪ್ಪರ ಸಕ್ಕರೆಯು ಮಂಡಿಗೆ ತುಪ್ಪ ಸಕ್ಕರೆಯು ಉಂಡು ಕೂಡುವೆನೆ. ಕುಂದಣ ಕೆತ್ತಿದ ತಬಕದಲೆ ತಂದು ನೀಡನಿಗೆ ತಾಂಬೂಲ. ಹುಟ್ಟಿದ ಮೇಲೆ ಈ ಬಟ್ಟಲಲ್ಲಿ ಸುಣ್ಣ ಹಚ್ಚಿಕೊಂಡು ನಾನರಿಯೆ ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿಯಲೆ ಹಚ್ಚಿ ನೀ ಮಡಿಸಿಕೊಡು ನನಗೆ. ಬಂಗಾರ ಎಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದಿಂದ ಹೊರತು ಕುಂದಣದ ತಬಕಿಲ್ಲ ಒಡಕೊಂದು ಹಿತ್ತಾಳಿ ತುಂಡಾದ ತಾಟೊಂದಿರುವುದು. ಮಡಿಸೀರೆ ಬಿಟ್ಟರಿನ್ನೊಂದು ಸೀರೆ ಎನಗಿಲ್ಲ ಮಡಿಪಿ ತಾಂಬರವ ಕಂಡಿಲ್ಲ ಕಡಗ ಕಂಕಣವಿಲ್ಲ ಕರಿಯ ಗಾಜಿನ ಬೇಳೆ ಇರಲು ಮನೆ ಮರ ನಮಗೆ. ಬಿತ್ತಿದ ಬುಗುಡಿ ಅಂಚು ಜರತಾರಿ ಅಂಚು ಚಿನ್ನದ ಥಳಕಿರುವ ಕುಪ್ಪಸ ಹೊಲಿಸಿ ಕೊಟ್ಟರೆ ಒಂದರೆ ಕ್ಷಣ ತೊಟ್ಟು ಬಿಡು ಕೊಡುವೆ ನಿಮಗೆ. ಹುಟ್ಟು ಬಡವರು ನಾವಷ್ಟ ದರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವರು ಚಿತ್ತಕ್ಕೆ ತಂದು ನೀ ದಯಮಾಡಿ ಬರುವುದೆಂದು ಹಸ್ತವ ಮುಗಿದು ಹೇಳಿದಳು. ಕಡೆಯ ವಾರವು ಕಾಮಧೇನಂತೆ ಬರುವೆನು ಕರೆದು ಕೋಮನದ ಇಷ್ಟಾರ್ಥ ನಡೆದು ಬರುವ ನಾಲ್ಕು ವಾರದ ದಕ್ಷಿಣೆ ಕೊಡು ನಾನು ಬಿಡುವವಳಲ್ಲ. ಒಂದೊಂದು ಮಾತನಾಡುವಳು ಮುತ್ತೈದೆ ಬಾಯಿಂದ ಮುತ್ತುದುರು ಒಂದದಲೆ ಆನಂದದಿಂದ ಕುಂಕುಮ ಹಚ್ಚೆಣ್ಣೆ ಕೊಟ್ಟು ಬಂದಳು ತನ್ನ ಮಂದಿರಕ್ಕೆ. ಸಾಧ್ಯವಲು ಬಹಳ ಸಾಧ್ಯ ಮುತ್ತೈದೆ ನಿಂತಿದ್ದಳಾಗೆದುರಿಗೆ ಬಂದು ನಿದ್ರೆ ಕನಸೋ ಎಚ್ಚರಿದ್ದಿಲ್ಲ ಎನಗೊಂದು ನಿರ್ಧಾರವಾಗಿ ತಿಳಿಯದು. ಗತ್ತಿನ ಮಾತು ಸಮಸ್ತ ಜಾತಯ ಸಂಪತ್ತಿನ ಸೌಭಾಗ್ಯವಂತೆ ಎಷ್ಟ್ ಹೇಳಲಾಕೆ ಚಂದದ ಚೆಲ್ವಿಕೆ ಸಾಕ್ಷಾತ್ ವಿಷ್ಣುವಾದರೆ ಮೋಹಿಸುವನು. ನಮ್ಮ ಪುಣ್ಯದ ಫಲ ಒದಗಿ ಬಂದಿದ್ದರೆ ಮನ್ನಿಸಿ ಮನೆಗೆ ಬರುವಳು. ಇನ್ನೇನು ಮಾಡೋಣೆಂದಾಲೋಚಿಸಿ ಇನ್ನೊಬ್ಬ ಮುತ್ತೈದೆ ಹೇಳುವರು. ಪಾಲು ಸಕ್ಕರೆ ಪಂಚಭಕ್ಷ ಪರಮಾನ್ನವು ಸಾರು ಶಾಖಗಳು ಶಾಲನ್ನ ಮಹಾಲಕ್ಷ್ಮಿ ಪೂಜೆ ನೈವೇದ್ಯ ಮಾಡಿ ಮಂಗಳಾರತಿನೇ ಬೆಳಗುವರು. ಪಕ್ಷಿವಾಹನ ಪುರುಷೋತ್ತಮನಾದ ದೋಕ್ಷಜ ಆ ಪರಮಾತ್ಮ ಅಕ್ಷಯ ಸುತ ಅಡಗುವ ಕಾಲವನ್ನು ನಿರೀಕ್ಷಿಸಿ ನೋಡುತ್ತಿದ್ದಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚ ಕರ್ಪೂರ ಪುರಗಿನ ಎಣ್ಣೆ ಸಂಪಿಗೆಯ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿನ ಹಚ್ಚಿ ತಾನೆರೆಸಿಕೊಂಡಳಾಗ ಹಚ್ಚಿ ತಾನೆರೆದುಕೊಂಡಳಾಗ. ಸುರುಳು ಉಂಗುರುಳಿಗೆ ಬೈತಲೆ ತಿದ್ದಿ ತಳುಕು ಹಾಕಿ ಚೌರಿ ರಾಗುಟೆ ಚಂದ್ರಗೊಂಡೆ. ಸುರುಳು ಗುಂಗುಳಿಗೆ ಬೈತಲೆ ತಿದ್ದಿ ತಳುಕು ಹಾಕಿ ಚೌರಿ ರಾಗುಟೆಗೊಂಡೆ. ಇಳಿಗೆಜ್ಜೆ ಹೆರಳು ಬಂಗಾರ ಕೇದಿಗೆ ಮೇಲೆ ಅರಳು ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಳು ಬಿಳಿಯ ಪೀತಾಂಬರ ಬಿಚ್ಚಿ ವಜ್ರ ಸೆರಗೊದ್ದು ಪುತ್ತಳಿ ಕುಪ್ಪಸ ಮುತ್ತಿನ ಗೊಂಡೆ ತೋಳಿಗೆ ಕಟ್ಟುತ್ತಿದ್ದಳು ಬಾಜು ಬಂದು.
ವಜ್ರದ ವಂಕಿನಾಗ ಮುರುಕಿ ಅಡ್ಡಿಕೆ ಗೆಜ್ಜೆ ಅಡ್ಡಿಕೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಕೆ ಮುತ್ತಿನ ಕೆಂಪು ಥಳುಕು ಬೆಳಕು ಹೊಳೆಯುತ್ತಲೇ. ಪುತ್ತಳಿ ಸರಚಂದ್ರ ಹಾರ ಮೋಹನ ಮಾಲೆ ಕಟ್ಟಿದಳಾಗ ಕಂಠಿ ಕಟ್ಟಾಣಿ ಪಚ್ಚೆ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜತ್ತಾಗಿ ನಡೆದಾಡುತ್ತಿರಲು. ಖಡ್ಗ ಕರ್ಣ ಹಸ್ತ ಖಡ್ಗ ಕಮಲದ್ವಾರ ನಡುವಿಗೆ ನವರತ್ನ ಪಟ್ಟಿ ಬಿಡಿಮುತ್ತು ಬಿಗಿದ್ವಜ್ರ ಮಾಲೆ ಬುಗುಡೆ ಚಂದ ಮುರುವು ಮುತ್ತಿನ ಸರಪಣಿಯು. ಸಾಲು ಕುಂದಣ ಮುತ್ತಿನ ಮುಖರೆ ಬೂಲಾಕು ಜಾಲಕ ಧ್ವಜ್ರರಳ ಸಾಲು ಕುಂದಣ ಮುತ್ತಿನ ಮುಖರೆ ಬೂಲಾಕು ಜಾಲಕ ಧ್ವಜ್ರದ ಹರಳು ತಿಳಿಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕೂಡಿಯಂತೆ. ಪಿಲ್ಲೆ ಕಾಲುಂಗರ ಲುಲ್ಲುರುಳಿ ಪೈದಣ ರುಳಿಗಲ್ಲು ಘಲ್ಲೆಂದು ಹೆಜ್ಜೆ ನಿಡುತ್ತಾ ತೆಳ್ಳನೆ ಪಾದ ಪುತ್ತಳಿಯಂತೆ ಚಿನ್ನದ ಬಳ್ಳಿ ಎಂದದಿ ಬಳಕುತಲೆ. ಬೆಳ್ಳನೆ ಬೆಳ್ಳಿಯ ಮಿಳ್ಳಿ ತನ್ನುಂಗುರ ಬಳ್ಳಿನಲ್ಲಿ ಹಿಡಿದಲ್ಲಾಡಿಸುತ್ತಲೇ ಗಲ್ಲ ಮಿಂಚುಗಳಂತೆ ಥಳಿಥಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನೆ. ದೇವಲೋಕದಿಂದ ಇಳಿದಿಲ್ಲಿ ಬಂದಳು ಹರಸತಿಯ ಅರಸುತ್ತಲೆ ಮೋರೆ ನೋಡಲು ಮೂರ್ಛೆ ಬರುವುದು ದಾರೋ ಮುಂಗಾರಿ ಮಿಂಚುಗಳಂತೆ ತೋರುವುದು. ಇಂದ್ರ ನರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯ ನರಸಿಯೋ ಸತಿಯೋ ಗಂಧರ್ವ ನರಸಿಯೋ ಗಗನದಂದಿಳಿದಂತೆ ಗಂಗಾ ಶ್ಯಾಮಲೆ ಸೀತಾಂಗನೆಯೋ. ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳ ಇವರ ಸತ್ಯ ಪಾಂಡವರಸಿಯೋ ದ್ರೌಪದಿ ಬಂದ ಇಳ್ಳಿಗೆಂಬುವರು. ಸತ್ಯಭಾಮಿಯೋ ರುಕ್ಮಿಣಿ ಜಾಂಬುವಂತೆಯೋ ಅಷ್ಟಮ ಸ್ತ್ರೀಯೊಳಗೆ ಈಕೆದಾರೋ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಲ್ಲಿ ಬಂದಳೆಂಬುವರು. ಹಸ್ತವ ಮುಗಿವರು ಸಾಷ್ಟಾಂಗವೆರಗೋರು ಇತ್ತ ಬಾಯನತ ಕರೆಯುವರು. ಈ ಹೊತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ತು ಲಕ್ಷ್ಮಿ ಬಂದಿಳ್ಳಿಗೆಂಬುವರು. ರಾಜಾದಿ ರಾಜರೆಲ್ಲರೂ ನಿಂತು ನೋಡಲು ಲಾಜವರದ ಬೊಂಬೆಯಂತೆ ಭೋಜನಕ್ಕೆತ್ತ ಹೋಗುವಳು ನೋಡೋಣೆಂದು ಬಹುಜನರು ನಿಂತು ನೋಡುವರು. ಮುಡಿಬಾಗಿ ನಡೆಯುತ್ತ ಮುಡಿದದ್ದು ಉದರಿಸುತ್ತ ಮುಗುಳ್ನಗೆಯಿಂದ ನಗುತ್ತಲೇ ಎಡಬಲದ ವಾರೆ ನೋಟವು ನೋಡುತ್ತ ನಡೆದಳು ಬಡವರ ಮನೆಗೆ. ಸಿರಿದೇವಿ ತಾ ಕಣ್ಣು ತೆರೆದು ನೋಡ್ತಲೀರೆ ಅರಮನೆಯಾಯಿ ತಾಕ್ಷಣದಿ ಸುರಗಿ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳ ವನವಾದವ ಮನೆ ಸುತ್ತ. ಗಚ್ಚಿ ನಂಗಳದಿ ವೃಂದಾವನ ಕಟ್ಟಿ ಕಾರಂಜಿ ಅಚ್ಚನೆ ಗಿಳಿಮೋಹನ ತೂರಂಗ ಪಕ್ಷಿ ನವಿಲು ಪಾರಿವಾಳ ಪಾರಿಜಾತ ವೃಕ್ಷ ಅಶ್ವತ್ಥ ಗಿಡಗಳು. ಪಚ್ಚದಂಥೊಳೆವ ಶ್ರೀ ತುಳಸಿ ದೇವಿಯಲ್ಲಿ ಅಚ್ಚ ವಜ್ರಗೊಂಬೆಯಂತೆ ಲಕ್ಷ್ಮೀ ತಾನಲಿಯೂತ ಹಿತದಿ ಅರ್ಜಿತವಾದ ಕುರ್ಚಿಯಲ್ಲಿ ಬಂದು ಕೂಡುವಳು.
ಬಡವನ ಮಡದಿಗೆ ಒಡವೆ ವಸ್ತಾಯಿತು, ಕಡಗ ಕಂಕಣವು ಕೈಯಲ್ಲಿ. ಮಡಿಸೀರೆ ಉಟುದೋಗಿ ಮಡಿಪೀತಾಂಬರವಾಯ್ತು, ಸಡಗರದಿಂದೆದುರುಗೊಂಬುವರು. ಗಂಧ ಕುಂಕುಮ ಅರಿಶಿನ ದಿವ್ಯ ಬುಕ್ಕಿಟ್ಟು ಹಚ್ಚಿ ತಿಲಕ ಫಣೆಯಲ್ಲಿ ದುಂಡು ಮಲ್ಲಿಗೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸೋರು ಜಡೆ ಮುಡಿಗೆ. ಕಿತ್ತಳೆ ಫಲವು ಕೊಬ್ಬರಿ ಬಟ್ಟಲೊಳು ಹುರಿ ಕಡಲೆ ಹಾಕುಡಿಯ ತುಂಬುವರು. ಹಿಡಿದು ಕುಂತಣ ಹಿಡಿದು ಕುಂದಣ ಹರಿವಾಣದೊಳಾಡಿ ಪಾಡುತ್ತ ಮಾಡಿದ ಮುತ್ತನಾರುತಿಯ. ಇಂದಿರಾದೇವಿ ಆನಂದದಿ ಕುಳಿತೀರೆ ಇಂದ್ರಾದಿ ಸುರರು ನೋಡುತ್ತಲಿ. ಮಂದಾರ ಮಲ್ಲಿಗೆ ಮಳೆಯ ಕರೆದ ರಾಗ ದುಂದುಬಿ ಬೇರಿಯ ಹೊಡೆದರು. ಎಡಬಲದಲ್ಲಿಟ್ಟ ಚಾಮರವನ್ನೇ ಬೀಸುವರು, ಹಿಡಿದು ನೋಡುವರು ಹೀಲಾಲು. ಬಿಡಿ ಮಲ್ಲಿಗೆ ತಂದು ನಳೆಮುಳಿಗೆ ಹಾಕೋರು ಸಡಗರದಿಂದೆದ್ದಳಾಗ. ಲಕ್ಷ್ಮೀ ದೇವಿ ತ ಪಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ. ಚೊಕ್ಕ ಚಿನ್ನದ ಕೊಡವಾಗಿತು ಗೋಮಾಣಿಕ್ಯ ಮಂಚದಲ್ಲಿ ಕೂಡುವಳು. ರತ್ನ ಮಾಣಿಕ್ಯ ನವರತ್ನದ ಹೊನ್ನು ಚೊಕ್ಕ ಚಿನ್ನದ ಮೂರು ಹಾರಗಳು. ಬಣ್ಣದ ಹವಳ ಮುತ್ತು ಭಾರಿ ಬಂಗಾರ ಬಂದು ಮಂದಿ ನೋಡುತ್ತಿಹರು. ಶುಕ್ರವಾರವೇ ಶುಭ ಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು. ಲೋಕದ ಭಾಗ್ಯ ಭಂಡಾರ ಜಯಲಕ್ಷ್ಮಿ ದಕ್ಕಿದಳಿವರಿಗೆಂಬುವರು. ನಾಲ್ಕು ವಾರ ಎಲೆ ತೆಗೆದು ನೋಡ್ತಲೀರೆ ಹಾಕಿದನ್ನವು ಅಣಿ ಮುತ್ತು. ಪಾಕ ಪಲ್ಯವು ಪಚ್ಚೆ ಪರಮಾನ್ನ ಬಂಗಾರ ದರ್ಜಿತ ಬಾಳೆ ಎಲೆಯು. ಬಂದು ನೋಡಿದರು ನಾಲ್ಕು ಸೊಸೆಯರು ಹಂಚಿ ಕೊಂಡರಾಗೊಂದೊಂದು ಎಲೆಯ. ಹಿಂದೆ ಮಾಡಿದ ಪುಣ್ಯ ಬಂದೊದಗಿತು ನಮಗೆಂದು ಸಂತೋಷ ಪಡುವರು. ಕರ್ಪೂರ ದಾರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮಿ ಉಡುಗೊರೆಯ ಕೊಡುವರು. ಬಡವನ ಮಡದಿಗೆ ನಡೆದು ಬಂದು ಭಾಗ್ಯದ ಕೊಡವಾಗಿ ಕೂತಂಥ ಕಥೆಯ ದೃಢ ಭಕ್ತಿಯಿಂದ ಹೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು. ಮುದದಿಂದ ಮೂಜಗದೊಡೆಯ ನಾರಾಯಣ ನೆಲೆಯಲ್ಲಿರುವ ಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಶುಕ್ರವಾರ ಸಮದೃಷ್ಟಿಯಿಂದ ನೋಡುವಳು. ಗಂಡ ಹೆಂಡಿರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವಿಳ್ಳವನೇ ತಕ್ಕೊಂಡು ಮಂದಗಮನೆ ಲಕ್ಷ್ಮಿ ಮಹಿಮೆ ಕೊಂಡಾಡುತ್ತ ಆನಂದವಾಗಿರುತ್ತಿದ್ದರವರು. ಕಿವುಡರಿಗೆ ಕಿವಿ ಕುರುಡಗೆ ಕಣ್ಣು ಬರುವುದು, ಬರಡಾಕಳ್ ಹೈನವಾಗುವುದು. ಹಡೆಯದ ಬಂಜೆ ಹೊಟ್ಟೆಲಿ ಮಕ್ಕಳಾಗುವರು, ಪಡೆವರು ಇಷ್ಟ ಫಲ ಫಲಗಳ. ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಸಿದ್ಧ ಕಾಲ ಶುಭ ಕಾರ್ಯವಾಗಿ ಬರಿ ಕುಂಕುಮ ಅರಿಶಿನ ಮಾಂಗಲ್ಯ ಮುತ್ತೈದೆ ತನುಮಾನವಾಗಿ ಕೊಡುವಳು. ಸಾಮಾಜ ವರದ ಸುಧಾಮ ಸಖನಾದ ಸ್ವಾಮಿ ಶ್ರೀ ಹರಿಮೋಹನ ಧರಿಸಿ ಶ್ರೀ ಮಹಾಲಕ್ಷ್ಮೀ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ. ಶ್ರೀ ಮಹಾಲಕ್ಷ್ಮೀ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ. ಭೀಮೇಶ ಕೃಷ್ಣ ತಾನೊಲಿವ. ಭೀಮೇಶ ಕೃಷ್ಣ.